ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೊರಟಿರೋದು ಚನ್ನಪಟ್ಟಣಕ್ಕೆ. ಚನ್ನಪಟ್ಟಣ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದೆ ಗೊಂಬೆಗಳ ನಾಡು ಅಂತ. ಹೌದು, ಅದೇ ಚನ್ನಪಟ್ಟಣಕ್ಕೆ ಹೊರಡ್ತಾ ಇದ್ರು. ನೋಡಿ, ಚನ್ನಪಟ್ಟಣದಲ್ಲಿ ಇವಾಗ ನಾವು ಚನ್ನಪಟ್ಟಣ ಗೌಡಗೆರೆ ಅಂದ ತಕ್ಷಣ ನೆನಪಾಗೋದೆ ಈ ಚಾಮುಂಡೇಶ್ವರಿ ದೇವಸ್ಥಾನ. ಹೌದಾ? ಅದಕ್ಕೋಸ್ಕರನೇ ನಾವು ಕೂಡ ಹೋಗ್ತಾ ಇರೋದು. ಚನ್ನಪಟ್ಟಣಕ್ಕೆ ಬರೋಕ್ಕೆ ನೀವು ನೋಡಿ ಬಸ್ಸಿನ ಅನುಕೂಲ, ಆಟೋ ಅನುಕೂಲ ಎಲ್ಲನೂ ಇದೆ. ಚನ್ನಪಟ್ಟಣ ಬಂದ ತಕ್ಷಣ ನೀವು ಅಲ್ಲಿಂದ 17 ಕಿಲೋಮೀಟ್ರ್ ಆಗುತ್ತೆ ಗೌಡಗೆರೆ ಗ್ರಾಮ ಅಂತ. ನೀವು ಅಲ್ಲಿ ಗೌಡಗೆರೆಗೆ ಬರ್ಬೋದು, ಬಸ್ಸಿನ ಅನುಕೂಲ ಇದೆ. ಅಲ್ಲಿಂದ ಚನ್ನಪಟ್ಟಣದಿಂದ ನೀವು ಬಸ್ಸಿಗೆ ಕೂಡ ನೀವು ಬರ್ಬೋದು. ನೋಡಿ, ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಎಷ್ಟೊಂದು ಜನ ಅಂದರೆ ಜನ, ತುಂಬ ಅಂದರೆ ತುಂಬ ಜನ ಇದ್ದಾರೆ. ಇಲ್ಲಿ ನಾವು ದೇವಸ್ಥಾನದ ಒಳಗಡೆ ಹೋಗಬೇಕು ಅಂತ ಅಂದಾಗ ನಾವಿಲ್ಲಿ ಕೈ ಕಾಲೆಲ್ಲ ತೊಳ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ಒಳಗಡೆ ಹೋಗಿದ್ದ ಮುಂಚೆನೇ ನಮಗೆ ಅದು ನೀರಿನ ವ್ಯವಸ್ಥೆ ಕೂಡ ಇಲ್ಲಿ ಇರುತ್ತೆ. ಕೈ ಕಾಲು ತೊಳಿಬೇಕಾಗತ್ತೆ. ನೋಡಿ, ಅಲ್ಲಿ ತೊಳಿತಾ ಇದ್ದಾರೆ. ಆ ಥರ ನಾವು ಕೂಡ ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನ ಒಳಗಡೆ ಹೋಗೋಕ್ಕೆ ಕೂಡ ಕ್ಯೂ ಇರುತ್ತೆ. ಒಳಗಡೆ ಹೋದ್ವಿ. ನೋಡಿ, ಇಲ್ಲಿ ವಿಶ್ವದ ಪ್ರಥಮ ಅತಿ ಎತ್ತರದ ಚಾಮುಂಡೇಶ್ವರಿ ಅಂತ ನಾವು ಹೇಳ್ಬೋದು. ಇಲ್ಲಿ ಬಂದವರೆಲ್ಲನೂ ನಾನು ಕೇಳ್ತಾ ಇದ್ದೆ, ಎಲ್ಲರೂ ಹೇಳ್ತಾ ಇದ್ರು ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ, ಏನೋ ಸಮಸ್ಯೆ ಇದೆ, ಆದರೆ ನಾನು ಒಂದೇ ವಾರದಲ್ಲಿ ಒಂದು ಸರಿ ಇಲ್ಲಿ ಬಂದು ಹೋಗಿದ್ದೀನಿ, ನನಗೆ ತುಂಬ ಒಳ್ಳೆಯದಾಗಿದೆ, ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ನಿಮ್ಮದು ಏನೇ ಸಮಸ್ಯೆ ಇದ್ದರೂ ಬಂದು ತಾಯಿ ದರ್ಶನ ಮಾಡಿ, ನೀವು ಒಂದು ಸರಿ ಇಲ್ಲಿ ಬಂದು ವಿಸಿಟ್ ಕೊಡಿ, ನಿಮಗೂ ಗೊತ್ತಾಗುತ್ತೆ ಪಾಸಿಟಿವ್ ವೈಬ್ಸ್ ಯಾವ ಥರ ನಿಮಗೆ ಚೇಂಜ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಿಮಗೆ ದೇವಿ ತೋರಿಸ್ತೀನಿ, ಎಷ್ಟೊಂದು ಚೆನ್ನಾಗಿದೆ ಅಂದರೆ ಇಲ್ಲಿಂದ ನಮಗೆ ಹೊರಗಡೆ ಹೋಗ್ಬೇಕನ್ನೋ ಮನಸ್ಸೇ ಬರಲಿಲ್ಲ, ಅಷ್ಟೊಂದು ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇರೋದು ಇಲ್ಲಿ ಕಾಯಿ ಕಟ್ಟಿದ್ದಾರೆ. ಅಂದರೆ ನಿಮ್ಮ ಸಮಸ್ಯೆಗೆ ಇಲ್ಲಿ ಕಾಯಿ ಕಟ್ಟಬೇಕಾಗತ್ತೆ. ಇಲ್ಲಿ ನಿಮಗೆ ಪೂಜೆ ಎಲ್ಲ ಹೇಳ್ತಾರೆ. ನೋಡಿ, ನಾವು ಲೈನಲ್ಲಿ ನಿಂತ್ಕೊಂಡಿದ್ವಿ ಅಮ್ಮನ ದರ್ಶನ ಮಾಡೋಕ್ಕೆ. ಇದು ಆ ಥರ ಒಳಗಡೆ ಬಂದ ತಕ್ಷಣ ಇಲ್ಲಿ ಅಮ್ಮನ ದರ್ಶನ ಮಾಡೋಕ್ಕೆ ಅಂತ ಗರ್ಭಗುಡಿಗೆ ನಾವು ಇಲ್ಲಿ ಲೈನಲ್ಲಿ ನಿಂತ್ಕೊಂಡಿದ್ವಿ. ತುಂಬ ಅಂದರೆ ಇಲ್ಲೂ ಕೂಡ ತುಂಬ ರಶ್ ಇತ್ತು. ನಾವು ಒಂದು 4 ಗಂಟೆ ಇಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ನಿಂತ್ಕೊಂಡ್ಬಿಟ್ಟು ಈ ಥರ ಹೊರಗಡೆ ಬಂದ ತಕ್ಷಣ ನೋಡಿ ಅಮ್ಮನ ದರ್ಶನ ಆಗುತ್ತೆ. ಅಮ್ಮನ ದರ್ಶನ ಮಾಡಿಕೊಂಡು ಮತ್ತೆ ಮೇಲೆ ನಾವು ಇಲ್ಲಿ ನೋಡಿ, ಇಲ್ಲಿ ನಾವು ಬೆಲ್ಲದ ಆರತಿ ಕೂಡ ಮಾಡ್ತಾಯಿದ್ರು. ಅವ್ರು ಕೂಡ ಕೇಳಿದೆ, ಇಲ್ಲ ನಾವು ಬೇಡ್ಕೊಂಡಿದ್ವಿ, ಬೆಲ್ಲದ ಆರತಿ ಮಾಡೋದ್ರಿಂದ ಇಲ್ಲಿ ತುಂಬ ಒಳ್ಳೇದಾಗುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ರು. ನೋಡಿ, ಇಲ್ಲಿ ದರ್ಶನ ಮಾಡಿಕೊಂಡು ಇವರು ಕೆಳಗಡೆ ಬರ್ತಾ ಇದ್ದಾರೆ. ನಾವು ಇಲ್ಲಿ ಮೇಲೆ ದರ್ಶನ, ಅಮ್ಮನ ದರ್ಶನಕ್ಕೆ ಅಂತ ಮೇಲೆ ಹೋಗ್ತಾ ಇದ್ವಿ. ನೀವು ಪಾದ ಮುಟ್ಟಿ ನಮಸ್ಕಾರ ಮಾಡಿ ಬರ್ಬೋದು ಅಮ್ಮನ ದರ್ಶನಕ್ಕೆ. ತುಂಬ ಅಂದರೆ ತುಂಬ ಏನೋ ಒಂಥರ ಮೈ ರೋಮಾಂಚನ ಅನಿಸ್ಬಿಡ್ತು ನಮಗೆಲ್ಲ. ಜನ ಕೂಡ ಅಷ್ಟೇ ಇದ್ದರು. ಎಷ್ಟೊಂದು ರಶ್ ಅಂತೀರ.
ಹೇಳೋಕ್ಕೆ ಆಗಲ್ಲ ಅದನ್ನು. ಆಮೇಲೆ ಅಷ್ಟೊಂದು ತುಂಬಾ ಒಳ್ಳೇದಂತ ನಮಗೆ ಅನ್ನಿಸ್ತು. ನೋಡಿ, ಇಲ್ಲಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಇಲ್ಲಿ ಅನ್ನ ಪ್ರಸಾದ ಇತ್ತು. ಅನ್ನ ಪ್ರಸಾದ ಕೂಡ ನಾವು ಇಲ್ಲಿ ಬಂದುಬಿಟ್ಟು ಪ್ರಸಾದ ತಗೊಳ್ಳೋಣ ಅಂತ ಇಲ್ಲಿ ಬಂದು ಪ್ರಸಾದ ತಗೊತಾ ಇದ್ದೀವಿ. ಇಲ್ಲಿ ಕೂಡ ಪ್ರಸಾದ ಕೂಡ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿ ಕೂಡ ಇತ್ತು. ಅಲ್ಲಿಂದ ನಾವು ಊಟ ಮುಗಿಸ್ಕೊಂಡು ಬಸಪ್ಪನ ದರ್ಶನಕ್ಕಂತ ನಾವು ಇಲ್ಲಿಗೆ ಬಂದ್ವಿ. ನೋಡಿ, ಬಸಪ್ಪನ ದರ್ಶನ ಮಾಡಬೇಕಂದ್ರೆ ಎಷ್ಟೊಂದು ದುಡ್ಡುಗಳು ಈ ಥರ ಮಾಡಿ ಇದು ಹಾರ ಹಾಕಿದ್ರು. ಇಲ್ಲಿ ಕೂಡ ಅಷ್ಟೇ, ನೀವು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇಲ್ಲಿ ಆಶೀರ್ವಾದ ಕೂಡ ಮಾಡ್ತಾರೆ. ನೋಡಿ, ಇವಾಗ ಮತ್ತೆ ನಾವು ಅಲ್ಲಿಂದ ಮುಗಿಸ್ಕೊಂಡು ಹೊರಗಡೆ ಬಂದ ತಕ್ಷಣ ಯಾಕೋ ಮತ್ತೆ ದೇವಿ ನೋಡಬೇಕು ಅನ್ನಿಸ್ತಾ ಇತ್ತು. ಬಂದುಬಿಟ್ಟು ಹಾಗೆ ನಾವು ಮತ್ತೆ ವಾಪಸ್ಸು ಬೆಂಗಳೂರಿಗೆ ಹೊರಟ್ವಿ. ನೀವು ಒಂದ್ಸರಿ ನಿಮ್ಮದೇನೇ ಸಮಸ್ಯೆ ಇದ್ದರೂ ಒಂದ್ಸರಿ ಬಂದುಬಿಟ್ಟು ವಿಸಿಟ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಜೀವನದಲ್ಲಿ ಎಲ್ಲರಿಗೂ ಸಮಸ್ಯೆ ಇರೋದೆ, ಆದರೆ ಆ ಸಮಸ್ಯೆನ ನಾವು ಹೇಗೆ ಬಗೆಹರಿಸ್ಕೋಬೇಕು ಅಂತ ಅನ್ನುವಾಗ ಈ ಥರ ಒಂದು ಏನೋ ನಿಮಗೆ ಅನುಕೂಲ ಇದೆ ಅಂದಾಗ ಮಾಡ್ಕೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಬೇರೆಯವ್ರ ಸಮಸ್ಯೆ ಕೂಡ ಬೇಗ ಬಗೆಹರಿಯಲಿ ಅಂತ ನಾನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. Thank you for watching. Bye.